ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜಗದೀಶ್. ನಾವೆಲ್ಲರೂ ದಿನನಿತ್ಯದ ವಹಿವಾಟಿಗೋಸ್ಕರ ಬ್ಯಾಂಕ್ಗೆ ಹೋಗ್ತಾ ಇರ್ತೀವಿ. ಬ್ಯಾಂಕ್ ನಮ್ಮೆಲ್ರಿಗೂ ಸಾಲ ಕೊಡುತ್ತೆ. ಆದರೆ ಬ್ಯಾಂಕ್ಗೆ ಸಾಲ ಯಾರು ಕೊಡ್ತಾರೆ ಮತ್ತು ಆ ಬ್ಯಾಂಕನ್ನು ಕಂಟ್ರೋಲ್ ಯಾರು ಮಾಡ್ತಾರೆ ಅಂತ ಯಾವತ್ತಾದ್ರು ಯೋಚನೆ ಮಾಡಿದ್ದೀರಾ? ಅದನ್ನೆಲ್ಲ ಯಾರು ಕಂಟ್ರೋಲ್ ಮಾಡ್ತಾರೆ ಅಂದರೆ RBI, Reserve Bank of India ಎಲ್ಲ ಬ್ಯಾಂಕ್ಗಳನ್ನು ಕಂಟ್ರೋಲ್ ಮಾಡುತ್ತೆ. ಇದನ್ನು ಯಾವಾಗ ಸ್ಥಾಪನೆ ಮಾಡೋದು ಅಂತ ನೋಡೋದಾದರೆ, ಇದನ್ನು ಹಿಲ್ಟನ್ ಆಯೋಗದ ಶಿಫಾರಸಿನ ಮೇಲೆ ಏಪ್ರಿಲ್ 1, 1935ರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದರ ಪ್ರಧಾನ ಕಚೇರಿ ಮುಂಬೈಯಲ್ಲಿದೆ. RBI bank 1948ರವರೆಗೂ ಮಯನ್ಮಾರ್ ಮತ್ತು ಪಾಕಿಸ್ತಾನಕ್ಕೂ ಕೂಡ ಇದೇ ಕೇಂದ್ರೀಯ ಬ್ಯಾಂಕ್ ಆಗಿ ಕೆಲಸ ಮಾಡ್ತಾ ಇತ್ತು. ಮೂಲತಃ ಖಾಸಗಿ ಒಡೆತನದ ಬ್ಯಾಂಕ್ ಆಗಿದ್ದ RBI ಅನ್ನು 1949ರಲ್ಲಿ ರಾಷ್ಟ್ರೀಕರಣಗೊಳಿಸಿ ರಾಷ್ಟ್ರದ ಕೇಂದ್ರೀಯ ಬ್ಯಾಂಕ್ ಆಗಿ ಮಾಡ್ತಾರೆ. ಇನ್ನು RBIನ ಮೊದಲ ಗವರ್ನರ್ ಯಾರು ಅಂತ ನೋಡಿದರೆ ಓಸ್ಬರ್ನ್ ಆರ್ಕೆಲ್ ಸ್ಮಿತ್ ಅಂತ. ಭಾರತದ ಮೊದಲ ಭಾರತೀಯ ಗವರ್ನರ್ ಯಾರು ಅಂತ ನೋಡಿದರೆ CD Deshmukh ಅವರಾಗಿರ್ತಾರೆ. ಪ್ರಸ್ತುತ 2025ರಲ್ಲಿ 26ನೇ RBI governor ಆಗಿ ಸಂಜಯ್ ಮಲ್ಹೋತ್ರಾ ಅವರು ಕೆಲಸ ಮಾಡ್ತಿದ್ದಾರೆ. ಇನ್ನು RBI ಏನೇನು ಕೆಲಸ ಮಾಡುತ್ತೆ, ಅದರ ಉದ್ದೇಶ ಏನಂತ ನೋಡೋದಾದರೆ, ಹಣಕಾಸು ಮತ್ತು ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳೋದು RBIನ ಕೆಲಸ ಆಗಿರುತ್ತೆ. ಮತ್ತು ಆರ್ಥಿಕ ಬೆಳವಣಿಗೆಗೆ ಮತ್ತು ಅಭಿವೃದ್ಧಿಗೂ ಕೂಡ ಉತ್ತೇಜನ ನೀಡುತ್ತೆ. ಕರೆನ್ಸಿ ನಿರ್ವಹಣೆ ಮಾಡೋದು ಮತ್ತು ಪ್ರಿಂಟ್ ಮಾಡೋದು ಮತ್ತು ಹಣಕಾಸು ಸಂಸ್ಥೆಗಳನ್ನು ಮತ್ತು ಬ್ಯಾಂಕ್ಗಳನ್ನು ನಿಯಂತ್ರಣ ಮಾಡುತ್ತೆ. ವಿದೇಶಿ ವಿನಿಮಯಗಳನ್ನು ನಿರ್ವಹಣೆ ಮಾಡುತ್ತೆ. RBI ಸರ್ಕಾರಕ್ಕೆ, ರಾಜ್ಯದ ಸರ್ಕಾರ ಆಗಿರ್ಬೋದು, ಅದರ ಕೇಂದ್ರ ಸರ್ಕಾರ ಆಗಿರ್ಬೋದು, ಆದರೆ ಎಲ್ಲ ರೀತಿಯ ವಹಿವಾಟುಗಳನ್ನು ಅಥವಾ ಅದಕ್ಕೆ ಹಣ ಸಾಲ ಬೇಕಾದರೆ ಬೇರೆ ಕಡೆಯಿಂದ ಅದೆಲ್ಲ ರೀತಿ ಸಪೋರ್ಟ್ ಮಾಡೋದು, ಅಥವಾ ಸರ್ಕಾರಕ್ಕೆ ಏನಾದ್ರು ಸಾಲ ಬೇಕಾದ್ರೂ RBI ಸಾಲ ಕೊಡುತ್ತೆ. ಮತ್ತು ಎಲ್ಲ ಬ್ಯಾಂಕುಗಳಿಗೂ ಕೂಡ ಏನಾದ್ರು ಸಾಲ ಬೇಕಾದರೆ ಅಥವಾ ಏನೋ ದಿವಾಳಿ ಆಗ್ತಾಯಿದ್ರೆ ಅದಕ್ಕೆ ಸಾಲಕ್ಕೆ RBI ಸಹಾಯ ಮಾಡುತ್ತೆ. ಮತ್ತು ಆ ಬ್ಯಾಂಕುಗಳು ಏನಾದ್ರು ಮಿದ್ದಿ ತಪ್ಪುದಾರಿಲಿ ಹೋಗ್ತಾ ಇದ್ದರೆ ಅದಕ್ಕೆ ಎಚ್ಚರಿಕೆನೂ ಕೂಡ RBI ಕೊಡುತ್ತೆ.